ಕೈವಾರ ಸೊಸೈಟಿಯಲ್ಲಿ ಕಾಂಗ್ರೆಸ್ನಿಂದ ವೋಟ್ ಚೋರ್, ಸದಸ್ಯರು ಗಂಭೀರ ಆರೋಪ. ಚಿಂತಾಮಣಿ ತಾಲೂಕಿನ ಕೈವಾರ ರೇಷ್ಮೆ ಬೆಳೆಗಾರರ ಮತ್ತು ರೈತರ ಸೇವಾ ಸಹಕಾರ ಬ್ಯಾಂಕಿನ ಚುನಾವಣೆ ಘೋಷಣೆಯ ಹಿನ್ನೆಲೆಯಲ್ಲಿ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಕಾಂಗ್ರೆಸ್ನವರು ರಾತ್ರೋರಾತ್ರಿ ಅಕ್ರಮವಾಗಿ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿ ವೋಟ್ ಚೋರ್ ಮಾಡುತ್ತಿದ್ದಾರೆಂದು ಷೇರುದಾರರು ಗಂಭೀರ ಆರೋಪ ಮಾಡಿದ್ದಾರೆ. ತಾಲೂಕಿನ ಕೈವಾರದ ಮಠದ ಬಳಿ ಇರತಕ್ಕಂಥ ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಬಳಿ ಮಾಜಿ ಸೊಸೈಟಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಮಾತನಾಡಿ, ಕೈವಾರ ರೇಷ್ಮೆ ಬೆಳೆಗಾರರ ಮತ್ತು ರೈತರ ಸೇವಾ ಸಹಕಾರ ಬ್ಯಾಂಕ್ 2021ರಲ್ಲಿ 88 ಮತದಾರರು ಇದ್ದರು. ಆಗ ನಡೆಯಬೇಕಾಗಿರ್ತಕ್ಕಂಥ ಚುನಾವಣೆ ಕೊರೋನಾ ಸಂದರ್ಭದಲ್ಲಿ ಕೆಲವು ಕಾರಣಗಳಿಂದ ನಿಂತು ಹೋಗಿತ್ತು. ಆದರೆ 15 ವರ್ಷಗಳಾಗಿದ್ದರೂ ಸಹ ಸೊಸೈಟಿ ಯಾವುದೇ ರೀತಿಯಾಗಿರ್ತಕ್ಕಂಥ ವಹಿವಾಟು ನಡೆದಿಲ್ಲ ಮತ್ತು ಅಂದಿನಿಂದ ಇಂದಿನವರೆಗೂ ಸಹ ಬಾಗಿಲು ತೆರೆದಿಲ್ಲ. ಆದರೆ ಈಗ ಏಕಾಏಕಿ ಸಿಇಒ ರಾಜ್ಕುಮಾರ್ ಹಾಗೂ ಸಂಘದ ಉನ್ನತ ಅಧಿಕಾರಿಗಳಾಗಿರ್ತಕ್ಕಂಥ ಸಹಕಾರಿ ಚುನಾವಣಾ ಆಯುಕ್ತರು ಮತ್ತು ಸಹಕಾರ ಸಂಘದ ಜಂಟಿ ನಿಬಂಧಕರ ಕುಮ್ಮಕ್ಕಿನಿಂದ ಕಾಂಗ್ರೆಸ್ನವರು ಅಧಿಕಾರದ ದಾಹದಿಂದ 160ಕ್ಕೂ ಹೆಚ್ಚು ಅಕ್ರಮ ಮತದಾರರನ್ನು ಪಟ್ಟಿಯಲ್ಲಿ ಸೇರಿಸಿ ವೋಟ್ ಚೋರ್ ಮಾಡುತ್ತಿದ್ದಾರೆ ಎಂದು ಗಂಭೀರವಾಗಿ ಆರೋಪ ಮಾಡಿದರು. ಇದೇ ವೇಳೆಯಲ್ಲಿ ನಂತರ ಬನಹಳ್ಳಿ ಮಂಜುನಾಥ್ ಮಾತನಾಡಿ, ಸಂಘದಲ್ಲಿರ್ತಕ್ಕಂಥ ಷೇರುದಾರರಿಗೆ ಹಾಗೂ ಸಾಲಗಾರರ ಕ್ಷೇತ್ರಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ನೀಡಿಲ್ಲ ಮತ್ತು 2021ರಲ್ಲಿ ಕೈವಾರ ಗ್ರಾಮದಲ್ಲಿ 88 ಮಂದಿ ಸಾಲಗಾರರು ಕ್ಷೇತ್ರದಲ್ಲಿದ್ದು, ಇದರಲ್ಲಿ 33 ಮಂದಿಯನ್ನು ಸಾಲಗಾರರ ಕ್ಷೇತ್ರದಿಂದ ಸಹ ತೆಗೆದುಹಾಕಿ ಸಾಲಗಾರ ಅಲ್ಲದ ಕ್ಷೇತ್ರಕ್ಕೆ ಸೇರ್ಪಡೆ ಮಾಡಿದ್ದು, 119 ಮಂದಿ ಷೇರುದಾರರನ್ನು ಸಾಲಗಾರರ ಕ್ಷೇತ್ರಕ್ಕೆ ಸೇರಿಸುವುದರ ಮೂಲಕ ಮತಗಳ್ಳತನಕ್ಕೆ ಕುಮ್ಮಕ್ಕು ನೀಡುತ್ತಿದ್ದಾರೆಂದು, ಅಕ್ರಮವೆಸಗಿದ್ದಾರೆಂದು ಸಹ ನಿಜವಾಗಿರ್ತಕ್ಕಂಥ ವೋಟ್ ಚೋರ್ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ನವರು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷ ದೊಡ್ಡಹಳ್ಳಿ ಗೋಪಾಲಕೃಷ್ಣ, ಎಪಿಎಂಸಿ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಬನಹಳ್ಳಿ ಮಂಜುನಾಥ್, ಬನಹಳ್ಳಿ ರವಿ, ಅಂಚೆ ರಾಜಣ್ಣ, ಕೆಎನ್ ಕೆ ರವಿ, ಮಾಜಿ ಗ್ರಾಪಂ ಅಧ್ಯಕ್ಷ ಮಂಜುನಾಥ್, ರಾಮಚಂದ್ರಪ್ಪ, ಬನಹಳ್ಳಿ ಚನ್ನಕೇಶವ, ಎ ನಾರಾಯಣಸ್ವಾಮಿ, ದೊಡ್ಡಹಳ್ಳಿ ಡೈರಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿಬಿ ಶ್ರೀನಿವಾಸ್, ಎಲೆ ರಾಮಣ್ಣ, ಕೆಎನ್ ದೇವರಾಜ್, ಬನಹಳ್ಳಿ ಅರುಣ್ ಕುಮಾರ್, ಷೇರುದಾರರು ಮತ್ತಿತರರು ಉಪಸ್ಥಿತರಿದ್ದರು.
Joint director.
ಆದರೂ ಕೂಡ ನಾವು ಎಲ್ಲ ಲೆಟರ್ಗಳು ಪೋಸ್ಟ್ ಮಾಡಿದ್ದೀವಿ, ವ್ಯಾಟ್ಸಪ್ಪಲ್ಲಿ ಹಾಕಿದ್ದೀವಿ, ಫೋನ್ಗಳು ಮಾಡಿ ಹೇಳಿದ್ದೀನಿ. ಯಾವ ಕಾರಣದಿಂದ ಸೈನ್ ಹಾಕಿದ್ದೀರಿ ಅಂದರೆ ಸೆಕ್ರೆಟ್ರಿ ಬರ್ದು ಕಳಿಸಿದ ನಾನು ಸೈನ್ ಹಾಕ್ತೀನಿ ಅಂತ ಹೇಳಿದೆ. ಯಾರು? ಉಪನಿಬಂಧಕ DR, deputy registrar. ಅಲ್ಲಿ ಏನು ಬರೆದ್ರು ಸೈನ್ ಹಾಕ್ತೀರ ಅಂದರೆ ಫೋನ್ ಕಟ್ ಮಾಡ್ತಾನೆ. ಇಂಥ ವ್ಯವಸ್ಥೆಯಲ್ಲಿ ಏನು ಈ ಒಂದು ಸಂವಿಧಾನಬದ್ಧವಾಗಿ ಡೆಮಾಕ್ರಸಿ ಬದ್ಧವಾಗಿ ಏನು ನಡೀತಾ ಇಲ್ಲ ಈ ಸೊಸೈಟಿ ಬಗ್ಗೆ. ಇದನ್ನು ತಾವು ಪತ್ರಿಕಾ ಮಾಧ್ಯಮ ಮಿತ್ರರು ಎಲ್ಲೆಲ್ಲಿ ಇದನ್ನು ಕಳಿಸ್ಬೇಕು ಕಳಿಸಿ ಈ ಒಂದು ಸಂಘ ಏಳಿಗೆಗೆ ನಮ್ಮೆಲ್ಲರ ಒಪ್ಪಿಗೆ ಇದೆ. ಸಂಘದ ಏಳಿಗೆ ಆಗಬೇಕು. ಇರೋ ಈಗ 5 ವರ್ಷದಲ್ಲಿರ್ತಕ್ಕಂಥ ಸಾಲಗಾರರನ್ನ ಇವತ್ತಿಲ್ಲ, ಅವಾಗ ಇಲ್ಲದೇ ಇರೋರು ಅವರೇ. ಇಂಥ ಒಂದು ಅಸಮಾನತೆ ನಡೆದಿದೆ. ಅದ್ರ ಬಗ್ಗೆ ನನ್ನ ಮಾತು ಮುಗಿಸ್ತೇನೆ.
ಅಧಿಕಾರಿಗಳು ಇದು ಮೇಲಿನಿಂದ ಪ್ರೆಷರು, ನಾವೇನು ಮಾಡೋಕ್ಕಾಗಲ್ಲ. ಎಷ್ಟು ದೌರ್ಜನ್ಯವಾಗಿ ಮಾತಾಡ್ತಾರೆ ಅಂತಂದರೆ ಒಂದು ಅರ್ಜಿ ಕೊಡೋಕೆ ಹೋದ್ರೆ ಇಸ್ಕೊಳ್ಳಿಲ್ಲ ಅವರು. ಇದರಿಂದ ಏನಂತಂತಂದರೆ ಇಲ್ಲಿ ಪಾರದರ್ಶಕವಾಗಿ ಚುನಾವಣೆ ನಡೀತಾ ಇಲ್ಲ. ನಾವು ಚುನಾವಣೆ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಯಾರೂ ಅಡ್ಡಿ ಇಲ್ಲ, ಯಾರೂ ಅಡ್ಡಿ ಇಲ್ಲ ಚುನಾವಣೆ ಮಾಡೋಕ್ಕೆ, ಆಯಿತಾ? ಆದರೆ ಪಾರದರ್ಶಕವಾಗಿ ಚುನಾವಣೆ ಮಾಡಬೇಕು. ಏನಂತಂದರೆ ಏನು ಒಂದು ಹಿಂದಿನ ಆಡಳಿತ 21ರಾಗ ಒಂದು ಅಂತಿಮ ಆದೇಶ ಆಗಿತ್ತು, ಅಂತಿಮ ಕರಡು ಮತದಾನ ಪಟ್ಟಿ ಆಗಿತ್ತು, ಅದ್ರ ಮುಖಾಂತರ ಮತದಾನ ಮಾಡಿರಿ. ನಮಗೆ ಮತದಾನ ಅದು ಇದು ಚುನಾವಣೆ ಮಾಡೋಕ್ಕೆ ನಮ್ದು ಯಾವುದೇ ಕಾರಣಕ್ಕೂ ಇದಿಲ್ಲ. ಆದ್ದರಿಂದ ಇವನಂತಂದರೆ ಒಂದು ಸಾರ್ವಜನಿಕ ಅನುಕೂಲ ಆಗಲಿ ಅನ್ನೋ ಒಂದು ಕಾರಣದಿಂದ ಎಲ್ಲರೂ ವೋಟ್ ಮಾಡಬೇಕು. ಪ್ರತಿಯೊಬ್ಬ ಮತದಾರನಿಗೂ ಅವನ ಹಕ್ಕಿರ್ತದ ಮತದಾನದ, ಆಯಿತಾ? ಅದರಿಂದ ಎಲ್ಲರಿಗೂ ಅವಕಾಶ ಬರಬೇಕು ಅಂತಂದರೆ ಮೊನ್ನೆ ಉನ್ನತ ಶಿಕ್ಷಣ ಸಚಿವರು ನಿಮ್ಮ ಏನು ಒಂದು ಆರ್ಡರ್ ಮಾಡಿದ್ರು ಆದೇಶ, ಈ ಆದೇಶನ ಮುಂದೂಡಿ ಎಲ್ಲ ಒಂದು ಸದಸ್ಯರಿಗೂ 15 ದಿನ ಹಿಂದೆ ಮುಂಚೆಗತವಾಗಿ ಸದಸ್ಯರ ಕಾರ್ಡ್ ಕೊಟ್ಟು ಚುನಾವಣೆ ಸ್ಪಷ್ಟವಾಗಿ ಅಂದರೆ ಇದು ಏನೋ ಒಂದು ಇದಿಲ್ದಿರ ನೀವು ನಮ್ಗೆ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ನಿಮ್ಗೆ ನಾವು ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಎಲ್ಲ ಇದನ್ನ.
ರೇಷ್ಮೆ ಬೆಳೆಗಾರರು ಹಾಗೂ ರೈತರ ಸೇವಾ ಸಹಕಾರ ಸಂಘ ಸುಮಾರು 15 ವರ್ಷಗಳ ಹಿಂದೆ ಸಮಾಪ್ತಿ ಆಗಿರ್ತದೆ. ನಾವು ಚುನಾವಣೆ ನಡೆಸಬೇಕಂತ ಸುಮಾರು ನಾವೇ 10 ವರ್ಷಗಳಿಂದ ನಾವೇ ಹೋರಾಡಿದ್ದೀವಿ. AR ಕೋರ್ಟಾಗ, DR ಕೋರ್ಟಲ್ಲಿ, ಜಾಯಿಂಟ್ ರಿಜಿಸ್ಟ್ರು ಮತ್ತು ಉಚ್ಚ ನ್ಯಾಯಾಲಯದಲ್ಲಿ ಎಲ್ಲ ನಾವೇ ಓಡಾಡಿ ಎಲೆಕ್ಷನ್ ನಡಿಬೇಕು, ರೈತರಿಗೆ ಲೋನುಗಳು ಕೊಡಬೇಕು, ಸ್ತ್ರೀ ಶಕ್ತಿ ಸಂಘಗಳಿಗೆ ಲೋನುಗಳು ಕೊಡಬೇಕು ಅಂತ ನಾವೇ ಹೋರಾಡಿದ್ದೀವಿ. ಆದರೆ ಎಲ್ಲ ನಾವು ಹೋರಾಡಿ ಕೊನೆಯದಾಗಿ 2021ರಲ್ಲಿ ಆದೇಶನೂ ಮಾಡಿಸ್ಕೊಂಬಂದಿದ್ದು ಕೂಡ ನಾವೇ ಚುನಾವಣೆ ನಡೆಸಬೇಕು ಅಂತ. ಆಗ ಇನ್ನು 2 ದಿವಸ ಮುಂಚಿತವಾಗಿ ಕೊರೋನಾ ಲಾಕ್ಡೌನ್ ಆಯಿತು. ಅದು ಒಂದು ಇನಾಮಿನೇಷನ್ ಕೂಡ ಮಾಡಿದ್ವಿ ಒಬ್ಬ ಸದಸ್ಯರನ್ನ. ಆವಾಗ ನಾಮಿನೇಷನ್ ಲಾಸ್ಟ್ ಆಯಿತು. ಒಬ್ಬರನ್ನ ಚಾಂದ್ ಪಾಷ್ ಅನ್ನೋರ್ನ ಇನಾಮಿನೇಷನ್ ಕೂಡ ಮಾಡಿದ್ರು. ಅವಾಗ ಇನ್ನು 2 ದಿವಸ ಮುಂಚೆ ಲಾಕ್ಡೌನ್ ಆಗಿದ್ದಕ್ಕೋಸ್ಕರ ಚುನಾವಣೆ ನಿಂತೋಯ್ತು. ಆವತ್ತಿಂದಾನು ಇದುವರೆಗೂ ಯಾವುದೇ ಆಡಳಿತ ಮಂಡಳಿ ಇಲ್ಲ.
ಇದು ನಾವೇ ಚುನಾವಣೆ ನಡೆಸ್ಬೇಕಂತ, ಇದು ನಾವು ನಿಲ್ಲಿಸ್ಬೇಕಂತ ಇಲ್ಲಿ ಬಂದಿರೋರಲ್ಲ. ಚುನಾವಣೆ ನಡೆಸಲಿ ಅಂದರೆ 2021ರಲ್ಲಿ ಕೊರೋನಾ ಟೈಮಲ್ಲಿ ಏನು ಮತದಾರ ಪಟ್ಟಿ ಇತ್ತು, ಆ ಮತದಾರ ಪಟ್ಟಿಯಂತೆ ಚುನಾವಣೆ ನಡೆಸಲಿ. ಇಲ್ಲಾಂದರೆ ಈಗ CEO ಚುನಾವಣೆ ಮುಂಚಿತವಾಗಿಯೇ ಇಷ್ಟು ಅಕ್ರಮವಾಗಿ ಮಾಡಿದಾನಲ್ಲ, ಚುನಾವಣೆ ನಡೆದು ಆಡಳಿತ ಮಂಡಳಿ ಏನಾದರೂ ಇಲ್ಲಿ ಬಂದರೆ ಆ CEO ಇನ್ನೆಷ್ಟು ಅಕ್ರಮವಾಗಿ ಲೋನುಗಳು ಕೊಡೋದು, ಅಕ್ರಮವಾಗಿ ಬೋಗಸ್ ದಾಖಲೆಗಳು ಮಾಡ್ತಾನೆ. ಫಸ್ಟ್ ಆ CEOನ ಸಸ್ಪೆಂಡ್ ಮಾಡಿ, ಈ ವರ್ಷ 2021ರ ಮತಪಟ್ಟಿ ಇದೆಯಲ್ಲ, 88 ಜನ ಸಾಲಗಾರ ಕ್ಷೇತ್ರದಲ್ಲಿದ್ದಾರೆ. ಆ 88 ಜನ ಮಾತ್ರ ಮತದಾರರ ಪಟ್ಟಿ ಪರಿಶೀಲನೆ ಮಾಡಿ ಮತ್ತೆ ಮತದಾನ ಮಾಡೋದಕ್ಕೆ, ನಮ್ಮದು ಚುನಾವಣೆ ನಡೆಸೋದಕ್ಕೆ ಯಾವುದೇ ಅಡ್ಡಿ ಇಲ್ಲ. ನಾವು ಇಷ್ಟು ದಿವಸ ನಮ್ಮ ಕ್ಷೇತ್ರದಲ್ಲಿ ನಮ್ಮ ನಮ್ಮ ವ್ಯವಸಾಯ ಕ್ಷೇತ್ರ ಸಂಘಕ್ಕೆ ಸೇರೋದು 14 ಹಳ್ಳಿಗಳಲ್ಲಿ ಸುಮಾರು ಇದುವರೆಗೂ ಯಾವುದೇ ಒಂದು ರೈತರಿಗೆ ಲೋನ್ ಇಲ್ಲ, ಸ್ತ್ರೀಶಕ್ತಿಗೆ ಲೋನ್ ಇಲ್ಲ. ಸುಮಾರು ಜನ ಬೇರೆ ಕಡೆ ಎಲ್ಲ ರೈತರು ಸಾಲಗಳು ತಗೊಂಡು HD Kumaraswamy ಅವರು ಇದ್ದಾಗ ಲೋನ್ಗಳು ಸಹ ಮನ್ನಾ ಮಾಡಿದ್ರು ಅವರು. ಅದೇ ಇಲ್ಲಿ ನಮ್ಮ ಕೈವಾರದವ್ರಿಗೆ ಆ ಭಾಗ್ಯ ಇಲ್ಲ, ಯಾಕಂದ್ರೆ ಆಡಳಿತ ಮಂಡಳಿ ಇಲ್ಲ. ಅದಕ್ಕೋಸ್ಕರ ನಮಗೆ ಎಲ್ಲ ಲಾಸ್ ಆಗಿದೆ. ಚುನಾವಣೆ ನಡೆಸಲಿ, ನಮ್ದು ಯಾವುದೇ ಅಭ್ಯಂತರ ಇಲ್ಲ. 2021ರ ಪಟ್ಟಿ ಪ್ರಕಾರ ನಮ್ಮದು ಚುನಾವಣೆ ನಡೀಲಿ. ಮತ್ತು ಈ CEOನ ಸಸ್ಪೆಂಡ್ ಮಾಡಿ ಬೇರೆ CEOನ ಹಾಕಿ ಈ ಮತಪಟ್ಟಿ ಪರಿಷ್ಕರಣೆ ಮಾಡಿ ಚುನಾವಣೆ ನಡೆಸಲಿ ಅಂತ ನಮ್ಮ ಮನವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.